ಭತ್ತದ ನಾಡು ನಮ್ಮೂರು ಎಂಬ ಶೀರ್ಷಿಕೆ ಅಡಿಯಲ್ಲಿ ಮಸ್ಕಿ ತಾಲೂಕಿನ ಸುಲ್ತಾನಪುರ ಗ್ರಾಮದ ಯುವ ಪ್ರತಿಭೆಗಳ ಗೀತೆ ಇದೇ ಹದಿನಾಲ್ಕರ ಸಂಕ್ರಾಂತಿ ದಿನದಂದು ಬಿಡುಗಡೆಗೊಳ್ಳಲಿದೆ ಎಂದು ಮಹಾಂತೇಶ್ ನಾಯಕ್ ಹೇಳಿದರು. ಈ ಕುರಿತು ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಬಸವರಾಜ್ ಬಡಿಗೇರ್ ಗೀತೆಯನ್ನು ರಚಿಸಿದ್ದು, ಮೌನೇಶ್ ಸುಲ್ತಾನಪುರ ಅವರು ಅತ್ಯಂತ ಸುಮಧುರವಾಗಿ ಈ ಗೀತೆಯನ್ನು ಹಾಡಿದ್ದು, ಸಂಕ್ರಾಂತಿ ದಿನದಂದು ಸಂಜೆ ನಾಲ್ಕು ಗಂಟೆಗೆ ಈ ಗೀತೆ ಬಿಡುಗಡೆಗೊಳ್ಳಲಿದ್ದು, ರೈತಾಪಿ ಜನರು ಸೇರಿದಂತೆ ಜಿಲ್ಲೆ ಮತ್ತು ರಾಜ್ಯದ ಜನರು ಹೆಚ್ಚು ವೀಕ್ಷಣೆ ಮಾಡುವ ಮೂಲಕ ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು. ನಂತರ ಮೌನೇಶ್ ಜಾಲವಾಡಗಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಯುವ ಪ್ರತಿಭೆಗಳು ಸಿಗುವುದು ವಿರಳ. ಈ ಸುಲ್ತಾನಪುರ ಗ್ರಾಮದ ಯುವ ಪ್ರತಿಭೆಗಳು ರಚಿಸಿದ ಗೀತೆಯನ್ನು ವೀಕ್ಷಿಸಿ ಪ್ರೋತ್ಸಾಹಿಸೋಣ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಅಮರೇಶ್ ಕ್ಯಾತ್ನಟ್ಟಿ, ಬೀರಪ್ಪ ಗೋಡಿಹಾಳ್, ವೀರೇಶ್ ಕುರುಕುಂದ, ಮುತ್ತು ಸಾಗರ್, ಶರಣಪ್ಪ ಕೆಂಗಲ್, ಶೇಖರ್ ಗುಂಜಳ್ಳಿ, ದುರ್ಗೇಶ್ ಕಲ್ಮಂಗಿ, ಬಸವಂತರಾಯ ನಾಯಕ್ ಸೇರಿದಂತೆ ಅನೇಕರಿದ್ದರು.
ಇವತ್ತು ಈ ನಾಡಿನ ರೈತಾಪಿ ವರ್ಗದ ಬಗ್ಗೆ ನಮ್ಮದೇ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನವರೇ ಆಗಿರುವಂತಹ, ಈ ಸುಲ್ತಾನಪುರ ಗ್ರಾಮದವರು ಆಗಿರುವಂತಹ ಬಸವರಾಜ್ ಬಡಿಗೇರ್ ಮತ್ತು ಮೌನೇಶ್ ಸುಲ್ತಾನಪುರ ಅಂತ ಬಡ ಮತ್ತು ಯುವ ಪ್ರತಿಭೆಗಳು ಇವತ್ತು ರೈತರ ಸಂಬಂಧಪಟ್ಟಂತೆ ಒಂದು ಒಂದು ಹಾಡನ್ನು ಬರೆದಿದ್ದಾರೆ. ಆ ಹಾಡನ್ನು ಬರೆದು ಈಗಾಗಲೇ ಸಾಹಿತ್ಯ ಬರೆದು ಮತ್ತು ಅದಕ್ಕೆ ಸಂಯೋಜನೆ ನೀಡಿ ಒಂದು ಫೈನಲ್ ಸ್ಟೇಜಿಗೆ ಕೂಡ ತಂದಿದ್ದಾರೆ. ಅದನ್ನು ಆ ಹಾಡನ್ನು ಇದೇ ದಿನಾಂಕ ಹದಿನಾಲ್ಕನೇ ಹದಿನಾಲ್ಕನೇ ತಾರೀಕಿನಂದು ಮಂಗಳವಾರದಂದು ಸಂಜೆ ನಾಲ್ಕು ನಲವತ್ತೈದಕ್ಕೆ ಬಿಡುಗಡೆಗೊಳಿಸ್ತಿದ್ದಾರೆ ಯೂಟ್ಯೂಬ್ ಚಾನಲ್ ಮುಖಾಂತರ.
ಯೂಟ್ಯೂಬ್
ಯಾವ ಚಾನಲ್?
ಬಜರಂಗಿ.
ಬಜರಂಗಿ ಪ್ರೊಡಕ್ಷನ್ ಅನ್ನುವಂತಹ ಯೂಟ್ಯೂಬ್ ಚಾನಲ್ ಮುಖಾಂತರ ಈ ಹಾಡನ್ನು ಲೋಕಾರ್ಪಣೆಗೊಳಿಸಲಿದ್ದಾರೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರು ಮತ್ತು ಇನ್ನಿತರ ಅವರ ಸ್ನೇಹಿತರೆಲ್ಲರೂ ಇವತ್ತು ಅವರ ಒಂದು ಈ ಹಾಡಿಗೆ ನಾವು ಪ್ರೋತ್ಸಾಹಿಸಬೇಕಾಗಿ ಇವತ್ತು ಅದು ಆ ಒಂದು ಪ್ರೋತ್ಸಾಹಕ್ಕೆ ಶುಭ ಕೋರ್ತಾ ಇದ್ದೀವಿ. ಹಾಗಾಗಿ ಇದೇ ದಿನಾಂಕ ಹದಿನಾಲ್ಕನೇ ತಾರೀಕಂದು ಬಿಡುಗಡೆಗೊಳ್ಳಲಿರುವಂತಹ ಈ ಒಂದು ಹಾಡಿಗೆ ತಾವೆಲ್ಲ ಈ ನಾಡಿನ ಸಾಕ್ಷಿ ಪ್ರಜ್ಞೆಗಳು, ರೈತರ ರೈತ ರೈತಪರ ಜನರು ಮತ್ತು ಸಾರ್ವಜನಿಕರು ಎಲ್ಲರೂ ಅವತ್ತು ಬಿಡುಗಡೆಗೊಳ್ಳುವಂತಹ ಈ ಹಾಡಿಗೆ ಪ್ರೋತ್ಸಾಹ ಕೊಡೋದ್ರ ಮುಖಾಂತರ, ಆ ಚಾನಲನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಅದನ್ನು ಹಾಡನ್ನು ಶೇರ್ ಮಾಡೋದ್ರ ಮುಖಾಂತರ ಇಡೀ ನಾಡಿನ ಜನತೆಗೆ ಹೆಚ್ಚು ಹೆಚ್ಚು ಜನತೆಗೆ ತಲುಪಿಸೋದ್ರ ಮುಖಾಂತರ.